ಬುದ್ಧಭೂಷಣ ಸ್ಪೋರ್ಟ್ಸ್ ಅಕಾಡೆಮಿ ಹಾರೂರ್ಗೇರಿ ಬೀದರ್ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಪ್ರಯುಕ್ತವಾಗಿ ಫುಟ್ಬಾಲ್ ಚಾಂಪಿಯನ್ಶಿಪ್ ರಾಜ್ಯ ಮಟ್ಟದ ಸ್ಪರ್ಧೆಯನ್ನ ಏಪ್ರಿಲ್ ಇಪ್ಪತ್ತಾರರಂದು ಬೆಳಗ್ಗೆ ಏಳು ಗಂಟೆಯಿಂದ ಏಪ್ರಿಲ್ ಇಪ್ಪತ್ತೆಂಟು ಸಾಯಂಕಾಲ ಐದು ಗಂಟೆಯವರೆಗೆ ನಗರದ ನೆಹರು ಕ್ರೀಡಾಂಗಣ ಬೀದರ್ನಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು ನಿವೃತ್ತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿ.ಎಂ ಜ್ಯೋತಿಯವರು ಮಾತನಾಡಿ ತಿಳಿಸಿದ್ದಾರೆ. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಇಂದಿನ ಯುವ ಜನರು ಮೊಬೈಲ್ನಲ್ಲಿ ಇರುವ WhatsApp, Facebook, Twitter, Instagram, Telegram ಹಾಗೂ ಇತರೆ ವಾಟ್ಸ್ಆಪ್ ಗೇಮ್ಗಳಿಗೆ ಮಾರು ಹೋಗಿ ದೈಹಿಕ ಚಟುವಟಿಕೆಗಳಿಂದ ವಿಮುಖರಾಗುತ್ತಿರುವರು. ಯುವ ಜನರಲ್ಲಿ ಕುಗ್ಗಿರುವ ದೈಹಿಕ ಸಾಮರ್ಥ್ಯವನ್ನು ಬಲಪಡಿಸಲು ಹಾಗೂ ಬೀದರ್ನಲ್ಲಿ ಫುಟ್ಬಾಲ್ ಕ್ರೀಡೆಯನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚುರಪಡಿಸಲು ಈ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ. ಮೂರು ದಿನಗಳ ಕಾಲ ನಡೆಯಲಿರುವ ಈ ಪಂದ್ಯಾವಳಿಯಲ್ಲಿ ಧಾರವಾಡ ಹಾಗೂ ಕಲಬುರಗಿಯಿಂದ ನಾಲ್ಕು, ಹೈದರಾಬಾದ್ನಿಂದ ನಾಲ್ಕು ತಂಡಗಳು, ಬೀದರ್ನಿಂದ ಎರಡು ತಂಡಗಳು, ಪಕ್ಕದ ಮಹಾರಾಷ್ಟ್ರದ ಪರಭಣಿಯಿಂದ ಒಂದು ತಂಡ ಬರುವ ನಿರೀಕ್ಷೆ ಇದ್ದು, ಈಗಾಗಲೇ ಹತ್ತು ತಂಡಗಳು ನೋಂದಣಿ ಮಾಡಿಕೊಂಡಿರುತ್ತವೆ. ಈ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನ ಗಳಿಸುವ ತಂಡಕ್ಕೆ ನಗದು ಇಪ್ಪತ್ತೈದು ಸಾವಿರ ಬಹುಮಾನ, ಟ್ರೋಫಿ, ಪದಕ ಹಾಗೂ ಪ್ರಶಸ್ತಿ ಫಲಕ ನೀಡಿ ಗೌರವಿಸಲಾಗುವುದು. ದ್ವಿತೀಯ ಬಹುಮಾನವಾಗಿ ರೂಪಾಯಿ ಹದಿನೈದು ಸಾವಿರ ನಗದು ಬಹುಮಾನ, ಪ್ರಶಸ್ತಿ ಫಲಕ, ಟ್ರೋಫಿ, ಮೆಡಲ್ಗಳನ್ನು ನೀಡಿ ಗೌರವಿಸಲಾಗುವುದು. ಜೊತೆಗೆ ಅದೇ ರೀತಿ man of the match, best goal keeper, bold scorer ಇತ್ಯಾದಿ ವೈಯಕ್ತಿಕ ಸ್ಪರ್ಧಾಳುಗಳಿಗೂ ಪದಕ, ಪ್ರಶಸ್ತಿ ಫಲಕ ನೀಡಿ ಗೌರವಿಸಲಾಗ್ತಾ ಇದೆ ಎಂದು ತಿಳಿಸಿದರು. ಕ್ರೀಡಾಕೂಟದ ಉದ್ಘಾಟನೆಯನ್ನ ಇಪ್ಪತ್ತಾರರಂದು ಅರಣ್ಯ ಪರಿಸರ ಮತ್ತು ಜೀವಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಪೌರಾಡಳಿತ ಹಾಗೂ ಹಜ್ ಸಚಿವ ರಹೀಂ ಖಾನ್ ಆಗಮಿಸಲಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವರಾಜ ಹಾಸನ್ಕರ್ ಉಪಸ್ಥಿತರಿರುವರು. ಆದ ಕಾರಣ ಈ ಕ್ರೀಡಾಕೂಟದಲ್ಲಿ ಕ್ರೀಡಾಸಕ್ತರು, ಸಮಾಜ ಬುದ್ಧಿಜೀವಿಗಳು, ಹಿತಚಿಂತಕರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕ್ರೀಡಾಪಟುಗಳಿಗೆ ಹುರಿದುಂಬಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಈ ಮೂಲಕ ಕೋರಿದರು. ದಲಿತ ಮುಖಂಡರಾದ ಮಾರುತಿ ಬೌದ್ಧೆ, ಅನಿಲ್ ಕುಮಾರ್ ಬೆಲ್ಲರ್, ರಮೇಶ್ ಡಾಕುಳ್ಗಿ ಅವರು ಮಾತನಾಡಿದರು. ರಾಷ್ಟ್ರಮಟ್ಟದ ಫುಟ್ಬಾಲ್ ಕ್ರೀಡಾಪಟು ವಸಂತ್, ರಾಜ್ಯಮಟ್ಟದ ಫುಟ್ಬಾಲ್ ಕ್ರೀಡಾಪಟು ಶಾಮ್ವೆಲ್, ಮೌಲಪ್ಪ ಮಾಳ್ಗೆ, ಮೊಗಲಪ್ಪ ಮಾಳ್ಗೆ, ತಮ್ಮಣ್ಣ ಹಾಗೂ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ಬೋಧಿಸತ್ವ Bharat Ratna doctor B R Ambedkar ಅವರ ಒಂದು ನೂರ ಮೂವತ್ತ್ನಾಲ್ಕನೆಯ ಹುಟ್ಟುಹಬ್ಬದ ನಿಮಿತ್ತವಾಗಿ ಬೀದರ್ನಲ್ಲಿ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮೂರು ದಿನಗಳ ಕಾಲ ರಾಜ್ಯ ಮಟ್ಟದ ಫುಟ್ಬಾಲ್ ಪಂದ್ಯಾವಳಿಯನ್ನು ನೆಹರು ಕ್ರೀಡಾಂಗಣ ಬೀದರ್ದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕ್ರೀಡಾಕೂಟದಲ್ಲಿ ಆಂಧ್ರ ಪ್ರದೇಶದಿಂದ ನಾಲ್ಕು ತಂಡಗಳು, ಕರ್ನಾಟಕದಿಂದ ನಾಲ್ಕು ತಂಡಗಳು, ಪರ್ಬಾನಿಯಿಂದ ಒಂದು ತಂಡ ಬರ್ತಕ್ಕಂಥ ಸಾಧ್ಯತೆ ಇದೆ. ಇನ್ನೂ ಅವ್ರದ್ದು ಕನ್ಸೆಂಟ್ ಬರಬೇಕಾಗಿದೆ. ಅದು ಅಲ್ಲದೆ ಪ್ರಾಪರ್ ಬೀದರ್ದಿಂದ ಎರಡು ತಂಡಗಳು ಭಾಗವಹಿಸಲಿದ್ದು, ಈ ಕ್ರೀಡಾಕೂಟಕ್ಕೆ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೇಜಿ ಅವರು ಬರುತ್ತಿದ್ದು, ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ರಹೀಂ ಖಾನ್ ಸಾಹೇಬರು ಬರುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶಿವರಾಜ್ ಹಾಸನ್ಕರ್ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಬೀದರ್ ಇವರು ಉಪಸ್ಥಿತರಿರಲಿದ್ದು, ದಿನಾಂಕ ಇಪ್ಪತ್ತಾರು ನಾಲ್ಕು ಇಪ್ಪತ್ತೈದರಂದು ಮುಂಜಾನೆ ಹತ್ತುವರೆ ಗಂಟೆಗೆ ಉದ್ಘಾಟಿಸಲಿದ್ದಾರೆ.
ಇಪ್ಪತ್ತಾರು ಏಪ್ರಿಲ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ನಿಮಿತ್ತವಾಗಿ ಫುಟ್ಬಾಲ್ ಚಾಂಪಿಯನ್ಶಿಪ್ ಎಂಬ ಒಂದು ಕಾರ್ಯಕ್ರಮ ಇಲ್ಲಿನ ಬುದ್ಧಘೋಷ್ ಸ್ಪೋರ್ಟ್ಸ್ ಅಕಾಡೆಮಿ ಹಾರುಗೇರಿ ಬೀದರ್ ವತಿಯಿಂದ ಏನು ಅದರ ನೇತೃತ್ವವನ್ನು ವಿ ಎಂ ಜ್ಯೋತಿ ಸಾಹೇಬ್ರ ತೆಕ್ಕೊಂಡು ಇವತ್ತು ಬೀದರ್ನಲ್ಲಿ ಸ್ಪೋರ್ಟ್ಸ್ಗಳು ಏನು ನಶಿಸಿ ಹೋಗ್ತಾ ಇದೆ ಅಂಥ ಸಂದರ್ಭದಲ್ಲಿ ಇವತ್ತು ಜ್ಯೋತಿ ಸಾಹೇಬರು ಅಂಬೇಡ್ಕರ್ ಅವರ ಜನ್ಮದಿನ ನಿಮಿತ್ತ ಮೂರು ದಿನದ ಒಂದು ಫುಟ್ಬಾಲ್ ಟೂರ್ನಿಮೆಂಟ್ ಇಕ್ಕ್ಯಾರ. ಈ ಟೂರ್ನಿಮೆಂಟ್ಗೆ ಬೀದರ್ನ ಸಮಗ್ರ ಇವತ್ತು ಸ ಜನಗಳು, ಎಲ್ಲ ವಿದ್ಯಾರ್ಥಿಗಳು, ಯುವಕರು ಫುಟ್ಬಾಲ್ ಟೂರ್ನಿಮೆಂಟ್ ನೋಡೋಕೆ ಬರಬೇಕಂತ ತಮ್ಮ ಮುಖಾಂತರ ಕೇಳ್ತೇನೆ. ಈ ಒಂದು ಟೂರ್ನಿಮೆಂಟ್ ನಡೆಯೋದ್ರಿಂದ ಸದ್ಭಾವನೆ ಹಾಗೂ ಎಲ್ಲ ಒಬ್ರದೊಬ್ಬರು ಸಂಪರ್ಕಗಳು ಬೆಳೀತಾವೆ, ಸಮಾಜದಾಗ ಸೌಹಾರ್ದತೆ ಬೆಳೀತದೆ. ಅದಕ್ಕಿಂತ ಸೌಹಾರ್ದತೆ ಕಾರ್ಯಕ್ರಮ ನಡಿಬೇಕು ನಮ್ಮಲ್ಲಿ. ಈ ಕಾರ್ಯಕ್ರಮ ತಾವೆಲ್ಲರೂ ಬೀದರ್ ನಗರದ ಎಲ್ಲ ಪ್ರಮುಖರು, ಎಲ್ಲ ಸಮಾಜದ ಬಾಂಧವರು ಬರಬೇಕಂತ ತಮ್ಮ ಮುಖಾಂತರ ವಿನಂತಿಸ್ತೀನಿ. ಧನ್ಯವಾದ.
ಅದೇ ರೀತಿಯಿಂದ ಇವತ್ತಿನ ದಿವಸ ಬೀದರ್ನಲ್ಲಿ ನಡೆಯುವಂಥ ಈ ಫುಟ್ಬಾಲ್ ಕ್ರೀಡಾಪಟುಗಳಿಗೆ ಉತ್ತೇಜನ ಕೊಡುವಂಥ ಜ್ಯೋತಿ ಸಾಹೇಬರಿಗೆ ನಾವು ಬೀದರ್ ಎಲ್ಲ ಕ್ರೀಡಾಪಟುಗಳ ಒಂದು ವತಿಯಿಂದ ವಂದನೆ ಹೇಳುವನಾಗಿದ್ದೇನೆ. ಯಾಕಂದರೆ ಮಾಧ್ಯಮ ಮಿತ್ರಗಳಿಗೆ ನಾವು ಇವಾಗೇ ನೋಡಿದ್ವಿ, ಮುಂಚೆ ಮಾಧ್ಯಮ ಮಿತ್ರರನ್ನು ನೋಡ್ತಾ ಇರಲಿಲ್ಲ. ನಾನು ನೈನ್ಟೀನ್ ಸೆವೆಂಟಿ ಫೋರಲ್ಲಿ ನ್ಯಾಷನಲ್ ಲೆವೆಲ್ ಫುಟ್ಬಾಲ್ ಆಡಿದ್ರೆ ಒಂದು ಫೋಟೋ ಬಂದಿತ್ತು, ನನಗೆ ಗೊತ್ತಿಲ್ಲ ನನ್ನ ಫೋಟೋ, ನನ್ನ ನಂಬರ್ ನೋಡಿ ನಮ್ಮ ಗುರುಗಳು ಹೇಳಿದ್ರು, ಏ ತೇರಾ ಫುಟ್ಬಾಲ್ ಕತೆ ನಂಬರ್ ಅವತ್ತು ಫೋಟೋ ಆಯಾ. ನಾನು ನೋಡಿದ್ರೆ ನನ್ನ ಮುಖ ಸ್ವಲ್ಪ ನಂಬರ್ ಬಂದಿದೆ, ನಮ್ಗೆ ಗೊತ್ತಾಗ್ತಿಲ್ಲ. ಆದರೆ ಇವೆಲ್ಲ ನಮ್ಮ ಮೀಡಿಯಾದಲ್ಲಿದೆ. ನಮ್ಗೆ ಆ ಆಡೋ ಟೈಮಲ್ಲಿ ನಾವು ಒಲಿಂಪಿಕ್ ಪ್ಲೇಯರ್ ಆಗಿ ಆಗ್ಬೇಕಂತೀವಿ. ಅವಾಗ ಯಾವ ಮೀಡಿಯಾ ಇದ್ದಿಲ್ಲ, ಪೇಪರಲ್ಲಿ ಎಲ್ಲೋ ಓದ್ತಿದ್ರು ಒಲಿಂಪಿಕ್ ಒಲಿಂಪಿಕ್. ನನಗೆ ಕೇಳ್ತಾಯಿದ್ರು ಜನ, ನೀನು ಏನಾಗಬೇಕು ಆಗ್ ಆಗ್ತೀಯ ಅಂದರೆ ನಾನು ಫುಟ್ಬಾಲ್ ಪ್ಲೇಯರ್ ಆಗ್ತೀನಿ, ಒಲಿಂಪಿಲ್ ಆಡಿ ಒಲಿಂಪಿಕ್ ಆಡ್ತೀನಿ ಅಂತ. ಆದರೆ ನಾನು ದೇವ್ರ ಚಿತ್ತ ಒಲಿಂಪಿಕ್ ಆಡಲಿಲ್ಲ, ಇಂಡಿಯಾಗೂ ಆಡಿದ್ದೀನಿ ನಾನು, ಇಂಡಿಯಾ ಲೆವೆಲ್ ಆಡಿದ್ದೀನಿ. ಅದು ನಮ್ಗೆ ಅವಾಗಿನ ಜನದ ಉತ್ತೇಜನ ಇತ್ತು. ಅದು ಆದಮೇಲೆ ಇನ್ನೊಬ್ಬರು ಕೇಳಿದ್ರು, ನೀನು ಏನಾಗ್ತಪ್ಪ ಅಂದ್ರೆ ಮಿಲ್ಟ್ರಿದಾಗ ಹೋಗ್ತಾನೆ ನಗ್ತಿದ್ರು. ನಾನು ನೋಡಿ ಶಿಷ್ಯನ ಇವನು ಮಿಲ್ಟ್ರಿ ಹೋಗ್ತಾನಂತ. ಆ ಟೈಮಲ್ಲಿ ನಾನು ಆ್ಯಸ್ ಎ ಸ್ಪೋರ್ಟ್ಸ್ ಮ್ಯಾನಿಗೆ ಮಿಲ್ಟ್ರಿನಲ್ಲಿ ಜಾಯ್ನ್ ಆಗಿ ಮಿಲ್ಟ್ರಿನಲ್ಲಿ ಆಲ್ ಇಂಡಿಯಾಗೆ ಆಡಿದೆ ನಾನು. ಆ ಮಿಲ್ಟ್ರಿನಲ್ಲಿ ಆಡಿದ ನೋಡಿ ಬೀದರಲ್ಲಿ ನಮ್ಗೆ ಶ್ಯಾಮಲ್ ಸರ್ ನನ್ನ ಕರೆದ್ರು. ಯಾವುದಂದರೆ ಜಮಾಲೆ ಬಾರ್ ಟೂರ್ನಮೆಂಟ್ ಆಗ್ತಾಯಿತ್ತು. ಆ ಟೈಮಲ್ಲಿ ಇರಾನ್ ಟೀಮ್ ಬಂದಿತ್ತು. ಆ ಇರಾನ್ ಟೀಮಿಗೆ ಹೊಡಿಬೇಕಾದ್ರೆ ನಾವು ಯೋಚನೆ ಮಾಡಿಲ್ಲ. ಎಲ್ಲ ಬೀದರ್ ಜನ ಹೇಳಿದ್ರು, ನೋಡಪ್ಪ ಅವ್ರು ಫಾರಿನ್ದವ್ರು ಇದ್ದಾರೆ, ನಮ್ಗೆ ಇಪ್ಪತ್ತು ಗೋಲ್ ಹೊಡಿತಾರೆ, ಅವ್ರು ಮೂವತ್ತು ಗೋಲ್ ಹೊಡಿತಾರೆ, ನೀವು ನಮ್ಮ ಬೀದರ್ ಇಜ್ಜತ್ ಇಡ್ಬೇಕಂತ ಹೇಳಿದ್ರಿ. ಆ ಟೈಮಲ್ಲಿ ಮೋಶಿನ್ ಕಮಲ್ ಅಂತಿದ್ದರು, ಎಮ್ ಎಲ್ ಸಿ ರೇಟ್, ಅವರು ಪತ್ರಕರ್ತ. ಅವ್ರು ಒಂದೇ ಮಾತು ಹೇಳಿದ್ರು, ನಮ್ಮ ಆಟ ನೋಡಿ, जंग के मैदान में लोहे के चना चमाने वाले ईरानियन को बीदर के लाल मट्टी के बच्चों ने ऐसा धूल उड़ा दिया, वो उनका बाम का जितना धूल उड़ता ना उससे ज़्यादा हमारा फुटबॉल का धूल उड़ा के उनको हराया. ಆ ಮಾತಿನ ಮೇಲೆ ನನಗೆ ಅಂದರೆ ನನಗೆ ಏರ್ಫೋರ್ಸಲ್ಲಿ ಫುಟ್ಬಾಲ್ ಪ್ಲೇಯರಾಗಿ ತೊಗೊಂಡ್ಬಿಟ್ರು, ಸ್ಟೋರ್ ಕೀಪರ್ಗೆ ಮಾಡಿದ್ರು. ನಾನು ಮಿಲ್ಟ್ರಿನಲ್ಲಿ ಇದ್ದವನು ಕರೆದು ಏರ್ಫೋರ್ಸ್ ತಂದರು. ಅದೆಲ್ಲ ಏನಂದರೆ ಆವಾಗಿನ ಟೈಮಲ್ಲಿ ಮಾಧ್ಯಮ ಮಿತ್ರರು ಇದ್ದಿಲ್ಲ. ಇವೆಲ್ಲ ಇವತ್ತಿನ ದಿವಸ ಭಾಳ ಪ್ರೋತ್ಸಾಹ ಕೊಡ್ತಾಯಿದ್ರಿ. ಈಗ ಸರ್ ಅಂತ ಒಳ್ಳೆಯ ಅಭಿಮಾನಿಗಳು ಉತ್ತೇಜನ ಕೊಡ್ತಾಯಿದ್ದಾರೆ. ಆ ಉತ್ತೇಜನದಿಂದ ಮುಂದೆ ನಮ್ಮ ಬೀದರ್ನಿಂದ ಕ್ರೀಡಾಪಟುಗಳು ಇದೇ ರೀತಿಯಿಂದ ನ್ಯಾಷನಲ್ ಲೆವೆಲು, ಇಂಟರ್ನ್ಯಾಷನಲ್ ಲೆವೆಲ್ ಆಡೋದು ಆಡಬೇಕು. ಅದಕ್ಕೆ ಅವ್ರ ಉದ್ದೇಶ ಅದೇ ಇದೆ. ಸೊ ಅದಕ್ಕೆ ಯಾವಾಗಲೂ ಬೀದರ್ ಬಂದರೆ ಸರ್ ಒಂದೇ ಹೇಳ್ತಾರೆ, ಬಂದು ಬರೀ ಫುಟ್ಬಾಲ್ ಸ್ಪೋರ್ಟ್ ಬಗ್ಗೆ ಮಾತಾಡ ಹೊರತು ಬೇರೆ ಯಾವುದು ಮಾತಾಡಲ್ಲ. ಹಾಗಾಗಿ ಅವರು ಯಾವಾಗಲೂ ಉತ್ತೇಜನ ಕೊಡ್ತಾರೆ. ಅವ್ರು ಯಾವಾಗ ಕರೆದು ರಾತ್ರಿ ಹನ್ನೆರಡು ಆದ್ರೂ ಬರ್ತೀವಿ ಅವ್ರ ಹತ್ರ. ಹಾಗಾಗಿ ಇವತ್ತಿಂದ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿನಲ್ಲಿ ನಡೀತಾ ಈ ಟೂರ್ನಮೆಂಟು ಇಲ್ಲಿಗೆ ಸೀಮಿತ ಇಲ್ಲ. ನಮ್ಮ ನಾವೊಂದು ಇರ್ತೀವೋ ಇರೋದಿಲ್ಲ, ಆದರೆ ಇದು ಇರಬೇಕು. ಇನ್ನು ಮುಂದಿನ ವರ್ಷ ಇಂಟರ್ನ್ಯಾಷನಲ್ ಲೆವೆಲ್ ಇದು ಸ್ಟೇಟ್ ಆಲ್ ಇಂಡಿಯಾ ಮಾಡೋಣ ಸರ್ ಇದ್ದಾರೆ. ಅದಕ್ಕೆ ಹೊರಗಡೆ ಟೀಮ್, ಈಗ ಬರೀ ನಾವು ಎರಡೇ ಸ್ಟೇಟ್ ಬಂದಿಲ್ಲ, ಕರ್ನಾಟಕಕ್ಕೆಲ್ಲ ಆಲ್ ಓವರ್ ಇಂಡಿಯಾಲಿನ ಟೀಮ್ ತಂದು ಇದು ಒಂದು ಭವ್ಯವಾದ ಮುಂಚೆ ನಡೀತೈತ್ರಿ. ಇಲ್ಲಿ ನಾವು ಕೇಳಿದ್ವಿ ಹೆಸರು ಯಾವುದಂದರೆ ಅಲ್ಲ ಇದು ನಮ್ಮ ಅಲ್ಲ ವಲ್ಲಭಾಯ್ ಪಟೇಲ್ ಟೂರ್ನಮೆಂಟ್ ಬೀದರ್ಗೆ ಆಗ್ತಾಯಿತ್ತಂತ. ಆದರೆ ಫಾರಿ ಅವಾಗ ಪೊಲೀಸ್ ಟೀಮ್ಸು ಎಲ್ಲ ಪೊಲೀಸ್ ಟೀಮ್ ಮಾಡಿದ್ರು. ಅವಾಗ ಒಂದು ಸಲ ಬೀದರ್ ಪೊಲೀಸನು ಗೆದ್ದಿದೆ ಅಂತ ಸುದ್ದಿ ಅದ. ಅದೇ ರೀತಿ ಇದೇ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಆಡಿದ್ರೆ ಮುಂದೆ ಬರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಟ್ರಾಫಿ ಬೀದರ್ ಇರಬೇಕಂತ ನಂದು ಆಸೆ. ಧನ್ಯವಾದಗಳು.
ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭೂತಪೂರ್ವ ಜನ್ಮ ದಿನೋತ್ಸವ ಅಂಬೇಡ್ಕರ್ ಹಬ್ಬ ಒಂದು ಐತಿಹಾಸಿಕವಾಗಿ ಈಗಾಗಲೇ ಬೀದರ್ ನಗರದಲ್ಲಿ ನಡೆದಿದೆ. ಅವತ್ತು ಬೀದರ್ ಜಿಲ್ಲೆ ಅತ್ಯಂತ ದಿನಗೂಲಿ ಮಾಡ್ತಕ್ಕಂಥ ಕನಿಷ್ಠ ಕಾರ್ಮಿಕನು ಸಹ ತನ್ನ ಮನೆಯಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಬ್ಬ ನಮ್ಮ ವಿಮೋಚನೆಯ ಹರಿಕಾರ ಹಬ್ಬ ಆಚರಣೆ ಆಗಿದೆ. ಇದು ಎರಡನೇ ಅಂಬೇಡ್ಕರ್ ಕ್ರೀಡಾ ಹಬ್ಬ. ಇದನ್ನು ಆಯೋಜಿಸಿದ್ದಾರೆ. ನಾವು ಇಡೀ ನಮ್ಮ ಬೀದರ್ ಜಿಲ್ಲೆಯ ಜನತೆ ಪರವಾಗಿ ನಾ ಜ್ಯೋತಿ ಸಾಹೇಬರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಇಂಥ ಐತಿಹಾಸಿಕ ಸಂದರ್ಭದಲ್ಲಿ ಇವತ್ತು ಕ್ರೀಡಾ ಜಗತ್ತೇನಿದೆ, ಇವತ್ತು ಒಲಿಂಪಿಕ್ನಲ್ಲಿ ನಂಬರ್ ಒನ್ ಗೇಮ್ ಫುಟ್ಬಾಲ್ ಇದೆ. ಆದರೆ ಮುಂದಿನ ಪೀಳಿಗೆ, ಇಂದಿನ ಈಗ ಹೊಸ ಜನ್ರೇಷನ್ ಏನಿದೆ ಬರ್ತಾ ಇದೆ, ಸಣ್ಣ ಮಕ್ಕಳು ಹಿಡ್ಕೊಂಡು ಅವ್ರಿಗೊಂದು ಕ್ರಿಕೆಟೇ ಒಂದು ದೊಡ್ಡ ಆಟ ಆಗಿಬಿಟ್ಟಿದೆ. ಒಂದೇ ಒಂದು ಆಟ ಕ್ರಿಕೆಟ್. ಬೇರೆ ದೇಶಿ ಆಟಗಳು ಕಬಡ್ಡಿ ಆಗಲಿ, ಈ ಥರ ಫುಟ್ಬಾಲು, ಬೇರೆ ಬೇರೆ ಖೋ ಖೋ, ಈ ಥರ ಗೇಮ್ಗಳೆಲ್ಲನೂ ಕೂಡ ಆ ವಿದ್ಯಾರ್ಥಿ ಮನಸ್ಸಿನಿಂದ, ವಿದ್ಯಾರ್ಥಿಗಳ ಮನಸ್ಸಿನಿಂದ ಅದು ಕಳೆದು ಹೋಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಮತ್ತು ಕ್ರೀಡಾ ಪ್ರೇಮಿಗಳನ್ನು, ಕ್ರೀಡಾ ಅಭಿಮಾನಿಗಳಿಗೆ ಉತ್ತೇಜಿಸುವ ಸಲುವಾಗಿ ಇಂಥ ಒಂದು ಐತಿಹಾಸಿಕ ಟೂರ್ನಮೆಂಟ್ ಹಮ್ಮಿಕೊಂಡಿದ್ದಾರೆ. ಈ ಟೂರ್ನಮೆಂಟ್ ಯಶಸ್ವಿ ಆಗಲಿಕ್ಕೆ ಇದು ಒಂದು ಅಂಬೇಡ್ಕರ್ ಕ್ರೀಡಾ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡೋದಕ್ಕೆ ನಾವೆಲ್ಲ ಸಂಪೂರ್ಣವಾದಂಥ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಅವತ್ತು ಬೆಳಗ್ಗೆ ಇಡೀ ಬೀದರ್ ನಗರದಲ್ಲಿರ್ತಕ್ಕಂಥ ಎಲ್ಲ ದಲಿತ ಕಾನೂನುಗಳಿಂದ ಬೇರೆ ಬೇರೆ ಎಲ್ಲ ಸಾರ್ವಜನಿಕರು ಅವತ್ತು ಹೆಚ್ಚಿನ ಪ್ರಮಾಣದಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತೇವೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ಕ್ರೀಡಾಭಿಮಾನಿಗಳು ಭಾಗವಹಿಸುವಂತೆ ನಾವು ಇವತ್ತು ಮಾಧ್ಯಮದ ಮೂಲಕ ಕೋರ್ತಾ ಇದ್ದೀವಿ.